ಡೆವಲಪ್ಮೆಂಟ್ ಮಾಡಿ ಅದರಿಂದ ಬರೋ ರೆವಿನ್ಯೂನ ಮಕ್ಕಳಿಗೆ ಮತ್ತು ಸ್ಕೂಲ್ಗೆ ಬಳಕೆ ಮಾಡ್ಕೊಳ್ಳೋದಕ್ಕೆ ಏನಾದರೂ ಅವರು ರೆಜುಲೇಷನ್ ಮಾಡಿ ಮಾಡಿದರೆ ಅದಕ್ಕೆ
ಅಂದಲ್ಲ. ನಾನು ಪ್ರೆಸಿಡೆಂಟ್ ಇದ್ದಕ್ಕೆ ನಂದೆಲ್ಲ ಕಟ್ಟಿದ್ದು ಇಲ್ಲಿ ವರಮಾನ ಬರೋಂಗೆ ಮಾಡ್ತೀನಿ. ಇದೆಲ್ಲ ಕಟ್ಟಿದ್ನಲ್ಲ, ಬೋರ್ಡ್ ಕಟ್ಟಿದ್ನಲ್ಲ, ಅದನ್ನೇ ಕೇಳಲ್ಲ. ಬೋರ್ಡಿಗೆ ಯಾವನಿದ್ದ? ಬೋರ್ಡ್ ನನ್ನ ಸ್ವಂತ ದುಡ್ಡು.
ಆಗಲೂ ದರೋಡೆ ಆಗ್ಬಿಡುತ್ತೆ. ಸರ್ಕಾರಿ ಭೂಮಿನ ರಕ್ಷಣೆ ಮಾಡೋ ರೀತಿಯಲ್ಲಿ ಯಾರೂ ನಮಗೇನು ಕಾಣಿಸ್ಲಿಲ್ಲ.
ಐದನೇ ತಾರೀಕು ತನಕ ಲೀವಲ್ಲಿದೆ ಇಪ್ಪತ್ತೆರಡು. ಇದು ಸ್ಟಾರ್ಟ್ ಆಗಿದ್ದು ಯಾವಾಗ ಕೇಳಿ
ಮಾಡ್ಬೋದು, ಎಷ್ಟಾದ್ರೂ ಬಾಡಿಗೆ ತಗೊಬೋದು, ಎಷ್ಟಾದ್ರೂ ದುಡ್ಡು ತಗೊಬೋದು.
ಏ ಸ್ಕೂಲ್ ಜಾಗದಲ್ಲಿ ಕೇಳ್ರಿ, ಇಲ್ಲಿ ಇದು ಹಳ್ಳ ಇತ್ತು, ಒಂದು ನೂರು ಲೋಡ್ ಹಾಕಿದ್ದೀನಿ, ಎರಡು ಲಕ್ಷ ಖರ್ಚು ಮಾಡಿದ್ದೀನಿ. ಕೇಳಿ ಸ್ಕೂಲಲ್ಲಿ ಯಾರನ್ನಾರು ಕೇಳಿ, ಊರನ್ನ ಕೇಳಿ ಯಾಕೆ ಖರ್ಚು ಮಾಡಿದೆ ಅಂತ ಕೇಳಲ್ಲ ನೀವು.
ಎಡಗೈಯಲ್ಲಿ ಕೊಟ್ಟಿದ್ದನ್ನು ಬಲಗೈ ಕೇಳಬಾರ್ದು, ಬಲಗೈಯಲ್ಲಿ ಕೊಟ್ಟಿದ್ದನ್ನ ಎಡಗೈ ನೋಡಬಾರ್ದು ಅನ್ನೋ ರೀತಿ ಇರೋ ಇದರಿಂದ ನಾವು ಕೊಡುಗೆ ಇನ್ನೊಂದು ಮತ್ತೊಂದು ಬೋರ್ಡ್ಗಳು ಹಾಕೊಂಡು ತಿರುಗೋದು ಇದು ಸರಿಯಲ್ಲ ಅಂತೇಳಿ ನಾವು ಖಂಡಿಸ್ತೇವೆ. ಆದರೆ
ಯಾವ ಯಾವ ಈಗ
ಸರ್ಕಾರ ಜಾಗನ ಸರ್ಕಾರ ಕಟ್ಸಕ್ಕಿದೆ, ಸರ್ಕಾರ ಜಾಗನ ಆಗಿರೋ
ಇರಪ್ಪ, ನೀನ್ ತಾಕತ್ತು ಒಬ್ಬರು ಮಾತಾಡಕ್ ಬೇಡ, ಇಬ್ರು ಮಾತಾಡಿದ್ರೆ ನೀನ್ ಆಚೆ ಹೋಗುವಂತೀನಿ.
ಒಂದ್ ನಿಮಿಷ ನಾನು ಮಾತಾಡುವಾಗ ನೀವು ಆಯ್ತು ಆಯ್ತು, ನೀವೇನು ಆಚೆ ಹೋಗಿ ಅನ್ನಕ್ಕಾಗಲ್ಲ.
ಈ S D M C president ಅಂತೇಳಿ ಶಾಲೆಯಲ್ಲಿ ನೇಮಕ ಮಾಡ್ಕೊಂಡಿದ್ದಾರಂತೆ, ಅವರು ಇದೆಲ್ಲ ಮಾಡ್ತಾಯಿದ್ದಾರೆ.
ಆಮೇಲೆ ಎಸ್ ಡಿ ಎಂ ಸಿ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ಅವ್ರೊಬ್ಬರೇ ಮಾಡೋಕ್ಕಾಗಲ್ಲ, ಅದು ಕಮಿಟಿ. ಅದು ಇದೆಲ್ಲ ನೀತಿ ನಿಯಮಗಳ ಪ್ರಕಾರ ಮಾಡಬೇಕಾಗುತ್ತೆ ಹೊರತು ಏನು ಬೇಕಾದ್ರೆ ಹಂಗೆ ನಾನು ಮಾಡ್ತೀನಿ ಅನ್ನೋಕ್ಕಾಗೋದಿಲ್ಲ.
ನಾವು ಆಲ್ರೆಡಿ ಇವಾಗ ಮಾತಾಡಿದ್ವಿ, ಏ ನೀವ್ಯಾರು ಕೇಳೋದಕ್ಕೆ, ನಿಮ್ಗೇನು ಕೊಡುಗೆ ಇದೆ ಈ ಶಾಲೆಗೆ, ನಾನು ಮಾಡಿಸ್ತಾ ಇದ್ದೀನಿ, ನಾನು ಎಪ್ಪತ್ತೈದು ಲಕ್ಷ ತಂದು ನನ್ನ ಫಂಡ್ಸ್ ಮಾಡ್ತಾ ಇದ್ದೀನಿ. ಅಂದರೆ
ಬಂತೆ ಬಾಡಿಗೆ ನಾನು ತಗೊಳ್ಳಲ್ಲ.
ಸ್ಕೂಲ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಯಾರು ಇನ್ನ ಕಟ್ಟಿಯಲ್ಲಿ ಎಲ್ಲಿ ಬಂತೆ ಬದನೆಕಾಯಿ?
ಸ್ವಾಮಿ, ನೀವು ಸರ್ಕಾರದ ಜಾಗದಲ್ಲಿ ನೀವು ಮಾಡ್ತಿದ್ರು ಅದು ತಪ್ಪೆ.
ಮೇಲೆ ಅಧಿಕಾರಿ ಮರ್ತೋಗಿದ್ದಾರಾ?
ಒಬ್ಬರಿಗೆ ಗೊತ್ತಿಲ್ಲ.
ಸರ್ಕಾರಿ ಶಾಲೆಗಳು ಇವತ್ತು ಅಭಿವೃದ್ಧಿ ಆಗ್ತಾ ಇವೆ. ದಾನಿಗಳಿಂದ ಶಾಲಾ ಕಟ್ಟಡಗಳನ್ನ, ಆಟದ ಮೈದಾನಗಳನ್ನ ಅಭಿವೃದ್ಧಿ ಪಡಿಸಲಾಗ್ತಾ ಇದೆ. ಒಂದು ಕಾಲದಲ್ಲಿ ಸರ್ಕಾರಿ ಶಾಲೆಗಳು ಅಂದ್ರೆ ಮೂಗು ಮುರಿಯುವಂತ ಒಂದು ಕಾಲ ಇತ್ತು. ಆದ್ರೆ ಇವತ್ತು ಕಾಲ ಬದಲಾವಣೆ ಆಗ್ತಿದೆ. ಸರ್ಕಾರಿ ಶಾಲೆಗಳು ಕೂಡ ಅಂದ ಚಂದ ಬಣ್ಣವನ್ನ ಪಡೆದುಕೊಳ್ತಾ ಇದೆ. ಉತ್ತಮವಾದಂತ ಶಿಕ್ಷಣ ಸಿಗ್ತಾ ಇದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸೆಡ್ಡು ಹೊಡೆಯುವಂತ ರೀತಿಯಲ್ಲಿ ಸರ್ಕಾರಿ ಶಾಲೆಗಳು ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಇದರ ನಡುವೆ ಸರ್ಕಾರಿ ಶಾಲೆಯೊಂದರಲ್ಲಿ ಅನಧಿಕೃತವಾಗಿ ಯಾವುದೇ ಅನುಮತಿಯನ್ನ ಪಡೆದುಕೊಳ್ಳದೆ ಇಲ್ಲೋರ್ವ ವ್ಯಕ್ತಿ ನಾನೇ ಈ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಅಂತೇಳಿ ಆಟದ ಮೈದಾನಕ್ಕೆ ಹೊಂದಿಕೊಂಡಂತೆ ಎರಡು ಅಂಗಡಿ ಮಳಿಗೆಗಳನ್ನ ನಿರ್ಮಾಣ ಮಾಡಲು ಹೊರಟಿದ್ದಾರೆ. ಹಾಗೆ ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಅವರಿಗೆ ದಬಾಯಿಸಿ, ನಾನ್ ಮಾಡೋದೇ, ನಾನ್ ಮಾಡಿದ್ರೆ ನೀವ್ಯಾರು ಪ್ರಶ್ನೆ ಮಾಡೋದಕ್ಕೆ, ನಿಮ್ಮ ಕೊಡುಗೆ ಏನು ಈ ಸರ್ಕಾರಿ ಶಾಲೆಗೆ ಅಂತೇಳಿ ಗ್ರಾಮಸ್ಥರನ್ನ ರೊಚ್ಚಿಗೆಬ್ಬಿಸುವಂತ ಮಾತುಗಳನ್ನಾಡಿದ್ದಾರೆ. ಈ ಒಂದು ಸರ್ಕಾರಿ ಶಾಲೆ ಅತ್ಯಂತ ಪ್ರತಿಷ್ಠಿತವಾದಂತ ಒಂದು ಸರ್ಕಾರಿ ಶಾಲೆಯಾಗಿದೆ. ಇದು ಬಿಬಿಎಂಪಿ ವ್ಯಾಪ್ತಿಗೆ ಬರುತ್ತೆ.
ಇದು ಒಂದು ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರ ಒಂದರಲ್ಲಿ ಬರುವಂತಹ ಅತ್ಯಂತ ಪುರಾತನವಾದಂತಹ ಹಾಗೂ ಈ ಒಂದು ಶಾಲೆಯಲ್ಲಿ ಓದಿದಂತವರು ಇವತ್ತು ಉನ್ನತ ಸ್ಥಾನಗಳಲ್ಲಿದ್ದಾರೆ ಮತ್ತು ಅವರೂ ಕೂಡ ಶಾಸಕರಾಗಿದ್ದಾರೆ. ಅಂತಹ ಶಾಲೆಯ ಆವರಣದಲ್ಲಿ ಈಗ ಯಾವುದೇ ಅನುಮತಿಯನ್ನ ಪಡೆಯದೆ, ಯಾವುದೇ ಮಾಹಿತಿಯನ್ನ ನೀಡದೆ ಏಕಾಏಕಿ ಅಂಗಡಿ ಮಳಿಗೆಗಳ ನಿರ್ಮಾಣಕ್ಕೆ ಆಟದ ಮೈದಾನದಕ್ಕೆ ಹೊಂದಿಕೊಂಡಿರುವಂತಹ ಸ್ಥಳದಲ್ಲೇ ಹೊರಟಿರುವಂತದ್ದು ವಿಪರ್ಯಾಸವೇ ಸರಿ. ಮಾಧ್ಯಮದವರು ಪ್ರಶ್ನೆ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವರಿಗೂ ಕೂಡ ಬೇಜವಾಬ್ದಾರಿಯಾದಂತಹ ಉತ್ತರವನ್ನ ನೀಡಿದಂತಹ ಒಂದು ಘಟನೆ ನಡೆದಿದೆ. ಆ ಘಟನೆ ನಡೆದಿರೋದು ಎಲ್ಲಿ, ಆ ಸರ್ಕಾರಿ ಶಾಲೆ ಯಾವುದು? ಇದು ಬೆಂಗಳೂರಿನಲ್ಲಿ ಹಾಡು ಹಗಲೇ ಈ ರೀತಿ ಅನಧಿಕೃತವಾಗಿ ಅಂಗಡಿ ಮಳಿಗೆಗಳು ನಿರ್ಮಾಣ ಆಗ್ತಾ ಇದೆ. ಯಾವೊಬ್ಬ ಬಿಬಿಎಂಪಿ ಅಧಿಕಾರಿ ಕೂಡ ಪ್ರಶ್ನೆ ಮಾಡಲಿಲ್ಲ ಅಥವಾ ಶಿಕ್ಷಣ ಇಲಾಖೆಯವರು ಕೂಡ ಪ್ರಶ್ನೆ ಮಾಡದಂತ ಪ್ರಭಾವಿ ವ್ಯಕ್ತಿನ ಆ ವ್ಯಕ್ತಿ ಆ ಎಲ್ಲಿ ಅದು ನಿರ್ಮಾಣ ಆಗ್ತಾ ಇರೋದು ಅದೆಲ್ಲವನ್ನು ಕೂಡ ನೋಡಿ ಬರೋಣ ಬನ್ನಿ. ಹೌದು, ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಒಂದಾಗಿರುವಂತಹ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರಿನ ಅತ್ಯಂತ ಪುರಾತನವಾದಂತಹ ಸರ್ಕಾರಿ ಶಾಲೆ ಇದು. ಈ ಒಂದು ಸರ್ಕಾರಿ ಶಾಲೆ ಅತಿ ಪುರಾತನವಾದದ್ದು. ಈ ಒಂದು ಶಾಲೆಯಲ್ಲಿ ಅನೇಕರು ಓದಿದ್ದಾರೆ. ಹಾಗೆ ಈ ಒಂದು ಸರ್ಕಾರಿ ಶಾಲೆಯ ಮೈದಾನಕ್ಕೆ ಹೊಂದಿಕೊಂಡಿರುವಂತಹ ಈ ಒಂದು ಮೈದಾನದಲ್ಲಿ ಎರಡು ಅಂಗಡಿ ಮಳಿಗೆಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ರಾಜಾರೋಷವಾಗಿ ಯಾವುದೇ ಅನುಮತಿಯನ್ನ ಪಡೆಯದೆ ಈ ಒಂದು ಸರ್ಕಾರಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ ಅಂತ ಹೇಳ್ಕೊಳ್ತಾ ಇರುವಂತಹ ಬಡಗಿ ನಾರಾಯಣಪ್ಪನವರೇ ಈ ಒಂದು ಶಾಲೆಯನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥವರು. ಈಗ ಹೀಗೆ ಹಿರಿಯರು ಆಗಿರುವಂತ ಈ ಬಡಗಿ ನಾರಾಯಣಪ್ಪ ಅಂದ್ರೆ ಯಾವಾಗ ಮಾಧ್ಯಮದವರು ಮತ್ತು ಗ್ರಾಮಸ್ಥರು ಈತನನ್ನ ಪ್ರಶ್ನೆ ಮಾಡೋದಕ್ಕೆ ಹೋದಾಗ ದಬಾಯಿಸ್ತಾ ಇರ್ತಕ್ಕಂಥವ್ರು, ನಾನು ಕಟ್ಟೋದೆ ನೀವ್ಯಾರು ಕೇಳೋದಕ್ಕೆ, ನಾನು ಕಟ್ಕೊಡ್ತೀನಿ, ಇದು ಬಾಡಿಗೆ ಬರುತ್ತೆ, ಬಾಡಿಗೆಯನ್ನ ಶಾಲೆಗೆ ಹೋಗುತ್ತೆ ಅಂತೇಳಿ ಈ ರೀತಿಯಾಗಿ ಅಸಂಬದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಆದ್ರೆ ಇದರ ನಿರ್ಮಾಣಕ್ಕೆ ಯಾವುದೇ ಅನುಮತಿಯನ್ನ ಮತ್ತು ಶಿಕ್ಷಣ ಇಲಾಖೆಗೂ ಯಾವುದೇ ಮಾಹಿತಿಯು ಕೂಡ ಇಲ್ಲದೆ ನಿರ್ಮಾಣ ಮಾಡ್ತಾ ಇರುವಂತಹ ಕಟ್ಟಡ ಇದಾಗಿದೆ. ಈ ಒಂದು ಸಂದರ್ಭದಲ್ಲಿ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಬಡಗಿ ನಾರಾಯಣಪ್ಪನವರು ಹೇಗೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಟೋಟಲ್ ಆಗಿ ಸರ್ಕಾರದ್ದು ಏನಾದ್ರು ಮಾಡ್ಬೇಕಾದ್ರೆ ಇದಕ್ಕೆ ಸಂಬಂಧಪಟ್ಟವರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಕಂಪ್ಲೀಟ್ ಆಗಿ ಇದನ್ನ ಸರ್ವೆ ಮಾಡಿ ಇಲ್ಲಿ ಇಲ್ಲಿ ಏನು ಕಮರ್ಷಿಯಲ್ ಆಗಿ ಸ್ಕೂಲ್ಗೆ ಏನಾದ್ರು ಬೆನಿಫಿಟ್ ಬರಂಗಿದ್ರೆ ಅದಕ್ಕೆ ತಕ್ಕ ಹಾಗೆ ಆದೇಶ ತಗೊಂಬಂದು ಅದನ್ನ ಕನ್ಸ್ಟ್ರಕ್ಷನ್ ಮಾಡಿ ಕಾನೂನುಬದ್ಧವಾಗಿ ಮೀಟಿಂಗ್ ಕರೆದು ಮೀಟಿಂಗ್ ಅಲ್ಲಿ ಇಟ್ಟು ಹರಾಜಿಗೆ ಹಾಕಿದ್ರೆ ಅದು ಕಾನೂನುಬದ್ಧ. ಕಾನೂನು ಬಾಹಿರವಾಗಿ ಕಟ್ಕೊಂಡು ಅದಕ್ಕೆ ಏಕಾಏಕಿ ಬಾಡಿಗೆ ಫಿಕ್ಸ್ ಮಾಡೋದಾಗ್ಲಿ ಅಥವಾ ಇಷ್ಟು ಅಡ್ವಾನ್ಸ್ ಕೊಡು ಅಂತೇಳಿ ಆಗಲೂ ದರೋಡೆ ಆಗ್ಬಿಡುತ್ತೆ. ಸರ್ಕಾರಿ ಭೂಮಿನ ರಕ್ಷಣೆ ಮಾಡೋ ರೀತಿಯಲ್ಲಿ ಯಾರು ನಮಗೇನು ಕಾಣಿಸ್ಲಿಲ್ಲ. ಮಾಡ್ಬೇಕು ಒಳ್ಳೆ ಕೆಲಸ, ಅದಕ್ಕೊಂದು ಚೌಕಟ್ಟಿದೆ, ಆ ಚೌಕಟ್ಟೊಳಗಡೆ ಕೆಲಸ ಮಾಡಿದ್ರೆ ಅದಕ್ಕೊಂದು ಒಳ್ಳೆತನ ಇದೆ. ಅದು ಬಿಟ್ಬಿಟ್ಟು ನಾನೇ ಎಲ್ಲ ಮಾಡ್ಬೇಕು, ನಂದೇ ಹೆಸರು ಬೇಕು, ಹೆಸರೆಲ್ಲ ಇಂಪಾರ್ಟೆಂಟ್ ಇಲ್ಲಿ ಕೆಲಸ ಮಾಡೋದು.
ಇಲ್ಲಿ ಹೀಗೆ ನಿರ್ಮಾಣ ಆಗ್ತಾ ಇದೆ. ಇಲ್ಲಿಯ ಸ್ಥಳೀಯರಾಗಿರ್ತಕ್ಕಂತಹ ಹೋರಾಟಗಾರರಾಗಿರ್ತಕ್ಕಂಥ ರಾಜು, ಜಾನ್, ವೇಣು, ಕಾರ್ತಿಕ್ ರಾಜು, ವಾಸು, ಪ್ರಶಾಂತ್ ಕುಮಾರ್, ಮಂಜುನಾಥ್, ಹೃದಯ ರಾಜು ಮುಂತಾದವರು ಹೋಗಿ ಇವರನ್ನ ಇಲ್ಲಿ ನೀವು ಸರ್ಕಾರಿ ಶಾಲೆ ಇದು, ಇದು ಆಟದ ಮೈದಾನಕ್ಕೆ ಹೊಂದಿಕೊಂಡಿದೆ, ಇದಕ್ಕೆ ಅನುಮತಿ ಕೊಟ್ಟವ್ರು ಯಾರು, ಯಾಕೆ ನಿರ್ಮಾಣ ಮಾಡ್ತಾ ಇದ್ದೀರಾ, ನಿಮಗೆ ಯಾವ್ದಾದ್ರು ಬಿಬಿಎಂಪಿಯಲ್ಲಿ ಅನುಮತಿ ಪಡ್ಕೊಂಡಿದ್ದೀರಾ ಇಲ್ಲವೇ ಶಿಕ್ಷಣ ಇಲಾಖೆಯಲ್ಲಿ ಅನುಮತಿ ಪಡ್ಕೊಂಡಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಹೇಗೆಲ್ಲ ಹಿರಿಯ ನಾಗರಿಕರಾಗಿರ್ತಕ್ಕಂಥ ಆಡಳಿತ ಮಂಡಳಿಯ ಅಧ್ಯಕ್ಷರು ಅಂತ ಹೇಳ್ಕೊಳ್ತಾ ಇರುವಂತ ಈ ಬಡಗಿ ನಾರಾಯಣಪ್ಪರವರು ದಬಾಯಿಸ್ತಾ ಇರುವಂತ ರೀತಿಯನ್ನು ನೋಡಿದ್ರೆ ನೀವೇ ಒಂದು ಕ್ಷಣ ಅವಕ್ಕಾಗ್ತೀರಾ.
ಅದೆಲ್ಲ ಯಾಕಂದರೆ ಪೂರ್ತಿ ಫೈಲ್ ಇಟ್ಕೊಂಡೇ ಮಾತಾಡ್ತೀನಿ ನೋಡಿ. ಇದಕ್ಕೇನು ಉತ್ತರ ಹೇಳ್ತೀನಿ ಹೇಳಿ ಮೀಡಿಯಾ.
ಹೌದು, ಬಿತ್ಕೋದು ಬಿತ್ಕೋದು ಮುಂದೆ ಬಿತ್ಕೋದು
ಯಾವತ್ತು ಅಪ್ಲಿಕೇಶನ್ ಹಾಕಿದೆ, ರೂಲ್ಸ್ ಏನು ಹೇಳ್ತೀವಿ, ಮೂವತ್ತು ದಿನದಲ್ಲಿ ರಿಪ್ಲೈ ಮಾಡ್ಬೇಕಂತಿದೆ. ನಾನು ಅಪ್ಲಿಕೇಶನ್ ಹಾಕಿರೋದು.
ಬಿಟ್ಕೋದು.
ಇದಕ್ಕೆ ಯಾರು ಕೇಳ್ತಾರೆ? ಬರ್ಕೊಳ್ಳಿ ಅದು ಡೀಟೇಲ್, ಇದನ್ನು ಹೇಳಿ. ನನ್ನ ಕ್ವಶನ್ಗೆ ಆನ್ಸರ್ ಮಾಡೋಕೆ ಅದನ್ನೇ ಬರಿಬೇಕು ನೀವು. ಮೀಡಿಯಾದವ್ರು ತೋರಿಸ್ಬೇಕು. ತಗೊಳ್ಳಿ ನನ್ನ ಫೋಟೋ. ನಂದಲ್ಲ, ನಾನು ಪ್ರೆಸಿಡೆಂಟ್ ಇದಕ್ಕೆ ನಂದೆಲ್ಲ ಕಟ್ತಿದ್ದು ಇಲ್ಲಿಗೆ ವರಮಾನ ಬರೋಂಗೆ ಮಾಡ್ತೀನಿ. ಇದೆಲ್ಲ ಕಟ್ಟಿದ್ನಲ್ಲ, ಬೋರ್ಡ್ ಕಟ್ಟಿದ್ನಲ್ಲ, ಅದನ್ನೇ ಕೇಳಲ್ಲ. ಬೋರ್ಡಿಗೆ ಅವನಿದ್ದ ಬೋರ್ಡ್ ನನ್ನ ಸ್ವಂತ ದುಡ್ಡು, ನಮ್ಮ ತಂದೆ ಹೆಸರು ರೂಮು, ತಾಯಿ ಹೆಸರು ರೂಮ್, ನಾಲ್ಕು ರೂಮ್ ಅರವತ್ತೆಂಟು ಲಕ್ಷ ಯಾಕೆ ಖರ್ಚು ಮಾಡಿದೆ ಅಂತ ಯಾಕೆ ಕೇಳಲ್ಲ ನೀವು?
ಮಾಡ್ಬೋದು, ಎಷ್ಟಾದರೂ ಬಾಡಿಗೆ ತಗೊಬೋದು, ಎಷ್ಟಾದರೂ ದುಡ್ಡು ತಗೊಬೋದು.
ರೇ ಸ್ಕೂಲ್ ಜಾಗದಲ್ಲಿ ಕೇಳ್ರಿ, ಇಲ್ಲಿ ಇದು ಹಳ್ಳ ಇತ್ತು, ಒಂದು ನೂರು ಲೋಡ್ ಹಾಕಿದ್ದೀನಿ, ನೀವು ಎರಡು ಲಕ್ಷ ಖರ್ಚು ಮಾಡಿದ್ದೀನಿ. ಕೇಳಿ ಸ್ಕೂಲಲ್ಲಿ ಯಾರನ್ನಾರು ಕೇಳಿ, ಊರನ್ನ ಕೇಳಿ, ಯಾಕೆ ಖರ್ಚು ಮಾಡಿದೆ ಅಂತ ಯಾಕೆ ಕೇಳಲ್ಲ ನೀವು ನನ್ನ? ಯಾಕೆ ಖರ್ಚು ಅದನ್ನ ಕೇಳ್ತೀರಿ, ಇದನ್ನೇ ಕೇಳಲ್ಲ
ಎಷ್ಟು ವರ್ಷ ಸರ್ ಇದು?
ಅದೇ ಕೇಳ್ಬೋದಲ್ಲ ಸರ್, ಯಾಕೆ ಖರ್ಚು ಮಾಡಿದ್ರಿ, ಸ್ವಂತ ವೈಯಕ್ತಿಕವಾಗಿ ಯಾಕೆ ಖರ್ಚು ಮಾಡಿದ್ರಿ ಅಂತ ಅದೇ ಕೇಳ್ತಾ ಇದ್ದೀನಿ.
ನೀವು. ಉತ್ತರ ಹೇಳ್ತೀನಿ ರೀ. ಯಾಕೆಂದರೆ ನ್ಯಾಯ ಪ್ರಕಾರ ಬಂದಿರ್ಬೇಕಾದ್ರೆ ನ್ಯಾಯ ಕೇಳ್ಬೇಕು ನೀವು. ಯಾಕೆ ಮಾಡ್ತೀರಿ?
ಅದೇ ಅದಕ್ಕೆ
ಬೋರ್ಡ್ ಯಾಕೆ ಹಾಕ್ತೀರಿ? ಫಸ್ಟ್ ಕ್ಲಾಸ್ ಮಕ್ಕಳು ವಾಚ್ ಯಾಕೆ ಕೊಡ್ತೀರಿ? ಕೇಳಿ
ಅದು ನಿಮ್ಮ ವೈಯಕ್ತಿಕ, ನಿಮ್ಮ ವೈಯಕ್ತಿಕ ಕೊಟ್ಕೊಳ್ಳಿ, ಬೇಡ ಅಂದವ್ರು
ಅದು ನಿಮ್ಮ ವೈಯಕ್ತಿಕ ಸರ್ ಅದು.
ವೈಯಕ್ತಿಕ ಅಲ್ಲ ರೀ, ಊರಲ್ಲಿ ನೀವೆಲ್ಲ ಇದ್ದೀರಲ್ಲ, ಯಾಕೆ ಮಾಡಲ್ಲ?
ಯಾರು? ಹಾ ಸ್ವಾಮಿ, ಇದ್ ಕಡೆ ಕೇಳಿ, ನಮ್ಮನ್ ಕರೆದ್ರೆ ನಾವು ಬಂದ್
ನಿಮ್ಮನ್ನ ಯಾರು ಮಾಡಿ
ಯಾರು
ಮಾಡ್ತೀವಿ, ನಮ್ಮನ್ನ ಯಾರು ಇರೋ ಒಂದ್
ನಿಮ್ಮನ್ನ ಯಾರು
ನಾನು ಯಾರು ಏನು ನಾನು ಯಾರು ಕರೆಯಲ್ಲ,
ಇರೋ ಇರೋ ಸ್ವಾಮಿ,
ಒಬ್ರೊಬ್ರು ಮಾತಾಡಿ, ಒಬ್ರೊಬ್ರು
ಕರಿಬೇಕಾದಿಲ್ಲ.
ಅದು ನಿಮ್ಮ ವೈಯಕ್ತಿಕ, ನಾವು ಅದನ್ನ ಕೇಳಲಿಲ್ಲ, ನಾವು ನಿಮಗ್ ಮಾಡಿ ಅಂತಾನೂ
ವಿಷಯ ತಿಳ್ಕೊಬೇಕಲ್ಲ ಕ್ಲಿಯರ್ ಆಗಿ.
ಈಗೇನು ಕೇಳ್ತಾರೆ?
ಹೇಳಿಲ್ಲ. ನಮ್ ಸರ್ಕಾರದವ್ರು ಮಾಡ್ತಾರೆ, ನಮ್ ಸರ್ಕಾರದವ್ರು ಮಾಡ್ತಾರೆ,
ಈಗೇನು ಕೇಳ್ತಾರೆ? ಈಗ ಹೇಳ್ತೀನಿ.
ಸರ್?
ನಮ್
ಯಾವುದು
ಸರ್ಕಾರ ಜಾಗನ
ಸರ್ಕಾರಕ್ಕೆ ಹಕ್ಕಿದೆ.
ಯಾವ ಸರ್
ಸರ್ಕಾರ
ಇದು ನಮ್
ಇರಿ ಸ್ವಲ್ಪ ಸ್ವಲ್ಪ ಇರಪ್ಪ, ಅವ್ರು ಮಾತಾಡಲಿ, ಆಮೇಲೆ ನೀನು
ಕಟ್ಸಕ್ಕಿದೆ. ಸರ್ಕಾರ ಜಾಗನ. Okay okay
ಸ್ವಾಮಿ,
ಮಾತಾಡು.
ಒಬ್ರೊಬ್ರು ಮಾತಾಡಿ.
ಇದು ನಮ್ ಸರ್ಕಾರದ ಜಾಗ, ನಮ್ ಇದು ನಮ್ ಸರ್ಕಾರಿ ಶಾಲೆ, ಸರ್ಕಾರಿ ಜಾಗ.
ಯಾವುದು? ಇರಿ ಇರಿ ಸ್ವಲ್ಪ ಯಾ ಯಾರು ಹೇಳಿದ್ರು ನಿಮಗೆ ಸರ್ಕಾರಿ ಜಾಗ ಅಂತ?
ಇಲ್ಲಿ ಯಾರು ನಾವ್ ಹೇಳ್ತಿದೀವಲ್ಲ, ನಾವು ಇಲ್ಲಿ ಓದಿರೋದೆ ಸ್ವಾಮಿ.
ಯಾರಂತೆ
ನಾನು ನೈಂಟಿ ತ್ರೀ ನೈಂಟಿ ಫೋರ್ ಅಲ್ಲಿ ಇದೇ ಸ್ಕೂಲಲ್ಲೇ ಸ್ಟೂಡೆಂಟ್ ನಾನು,
ಬೋಲ್ಡೆ ಹಾಕಿದೆಯಲ್ಲ ಸರ್, ವಿದ್ಯಾ ವಿಕಾಸ ಸರ್ಕಾರಿ ಶಾಲೆ ಅಂತ
ಸ್ಟೂಡೆಂಟ್?
ನಾನು ಸ್ಟೂಡೆಂಟ್ ಇಲ್ಲಿ.
ಬೋಲ್ಡೆ ಹಾಕಿದೆಯಲ್ಲ ಸರ್, ಅದಕ್ಕಿಂತ ಇನ್ನ
ಇರಿ,
ಹಾ
ಪ್ರೂಫ್ ಪ್ರೂಫ್ ಬೇಕಾ
ನೀವು ಸ್ಟೂಡೆಂಟ್ ಆದಾಗ ಎಷ್ಟನೇ ಇಸ್ವಿಲಿ?
ಹೌದು, ಯಾವುದು ನೈಂಟಿ ತ್ರೀ ನೈಂಟಿ ಫೋರ್ ಅಲ್ಲಿ.
ನೈಂಟಿ ತ್ರೀ ನೈಂಟಿ ಫೋರ್ ವಾಚು ಲಾಡು ಕೊಡ್ತಿದ್ದು ನೋಡಿರಿ ಎಲ್ಲ ಹುಡುಗರು.
ಹೌದು
ಸರ್?
ಸ್ವಾಮಿ, ಅದು ನಿಮ್ಮ ವೈಯಕ್ತಿಕ, ಅದು ನಿಮ್ಮ
ನಿಮ್ಮ ವೈಯಕ್ತಿಕ ಸರ್ ಅದು. ವಾಚ್
ಅದಲ್ಲ
ವೈಯಕ್ತಿಕ.
ಕೊಡ್ತೀರೋ, ಬುಕ್ is ಕೊಡ್ತೀರೋ,
ನೋಡಿ,
ಸರ್ ಸರ್.
ಬ್ಯಾಗ್ is ಕೊಡ್ತೀರೋ, ಅದು ನಿಮ್ಮ ವೈಯಕ್ತಿಕ.
ಒಬ್ ಒಬ್ಬ ಹುಡುಗ
ಮಕ್ಕಳನ್ನ ಓದಿಸೋದು ನಿಮ್ಮ
ರೀ
ಇರಿ,
ವೈಯಕ್ತಿಕ.
ರೀ ನಿನಗೆ ನೀನ್
ಈ ಈ ಶಾಲೆಯಲ್ಲಿ
ಇರೋ ಒಂದ್ ನಿಮಿಷ ನಾನು ಮಾತಾಡುವಾಗ ನೀವು ಆಯ್ತು ಆಯ್ತು, ನೀವೇನು ಆಚೆ ಹೋಗಿ
ತಾಕತ್ತು ಒಬ್ಬರು ಮಾತಾಡಕ್ ಬಿಡು, ಇಬ್ರು ಮಾತಾಡಿದ್ರೆ ನೀನ್ ಆಚೆ ಹೋಗುವಂತೀನಿ.
ಸರ್, ನಾನು ಆಚೆ ಹೋಗಿ ಈಚೆ
ಅನ್ನಕ್ಕಾಗಲ್ಲ, ಇದು ಸರ್ಕಾರಿ ಶಾಲೆ.
ಏ,
ಶಾಲೆ ನಡೀತಾ ಇರೋದು ಮಕ್ಕಳು ಓದೋ ಜಾಗ. ಆಚೆ ಬಂದು ಮಾತಾಡ್ತೀರಿ, ಇಲ್ಲಿ ಬೇಡ.
ಆಯ್ತು.
ಬರುತ್ತೆ ಬಾಡಿಗೆ ನಾನು ತಗೊಳಲ್ಲ.
ಸ್ಕೂಲ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ
ಯಾರು ಇನ್ನ ಕಟ್ಟಿಯಲ್ಲಿ ಎಲ್ಲಿ ಬರ್ತದೆ ಬದನೆಕಾಯಿ?
ನಮ್ಮ ಮೊದಲೆಲ್ಲ ತಗೊಂಡಿದ್ರ ಸರ್.
ಸ್ವಾಮಿ, ನೀವು ನೀವು ಕಟ್ಟೋದು ಅವಶ್ಯಕತೆನೇ ಇಲ್ಲ ಸ್ವಾಮಿ, ಗೊತ್ತಿಲ್ಲ
ಹೌದು, ಹೀಗೆ ನಾರಾಯಣಪ್ಪನವರು ದಬಾಯಿಸ್ತಾ ಮಾತನಾಡ್ತಾ ಇದ್ದಾರೆ.
ಸ್ವಾಮಿ. ಅಲ್ಲಿ ಅಲ್ಲಿ
ಯಾರು ಹೇಳಿದ್ರು?
B B M P
ನಾವೇ ನಾವೇ ಹೇಳ್ತಿದ್ವಿ, ಸಾರ್ವಜನಿಕರು ಸಾರ್ವಜನಿಕರು ನಾವೇ ಹೇಳ್ತಿದೀವಿ.
ಯಾರು ಯಾರು ಹೇಳಿದ್ರು? ಊರೆಲ್ಲ ಊರೆಲ್ಲ ಕಟ್ಬೇಡ ಅಂದ್ರೆ ಕಟ್ಟಲ್ಲ. ನೀವು ಹೇಳ್ದಲ್ಲ ಊರೆಲ್ಲ ಊರೆಲ್ಲ ಹೇಳ್ಬಿಟ್ರೆ ಕಟ್ಟಲ್ಲ.
ಹೌದು, ಹಾ, ಎಲ್ಲರನ್ನು ಕರ್ಕೊಂಬರ್ತೀನಿ.
ನಿಮ್ಮ ಕಾರ್ಪೊರೇಟ್ ನಿಮ್ಮ ಕಾರ್ಪೊರೇಟ್
ಈಗ ನಾವೇ ಇಲ್ಲಿ ಇಷ್ಟು ಜನ ಇದೀವಿ. ಕಾರ್ಪೊರೇಟರ್ಗೆ ಫೋನ್ ಮಾಡಿ ಕಟ್ತಾರೇನು?
ಫೋನ್ ಮಾಡಿ ಸರ್, ಕಾರ್ಪೊರೇಟರ್
ಕಾರ್ಪೊರೇಟರ್ಗೆ
ಯಾರು
ಕಾರ್ಪೊರೇಟರ್ಗೆ ಫೋನ್ ಮಾಡಿ.
ಫೋನ್ ಮಾಡಿ. ನಾನೇ ಮಾಡ್ಕೊಡ್ಲ ಕಾರ್ಪೊರೇಟರ್ಗೆ?
ಮಾಡಿಕೊಡಿ ಮಾಡಿಕೊಡಿ ಮಾಡಿ.
ಹಾ, ಇಲ್ಲಿ ಸ್ಕೂಲ್ ಕಟ್ಟೋದಕ್ಕೆ ಅವ್ರು ಹೇಳಿದಾರೇನೋ, ನಾನೇ ಮಾಡ್ಕೊಡ್ತೀನಿ.
ಸ್ಕೂಲಲ್ಲೇ ಕಟ್ಟೋದು, ಖಾಲಿ ಜಾಗ ಬಿಸಾಕಿದ್ರಲ್ಲ
ಅಲ್ಲ, ಅಂಗಡಿಗಳೇ ಆಯ್ತು, ಅಂಗಡಿಗಳೇ ಅಂಗಡಿಗಳು ಕಟ್ಟೋದಕ್ಕೇನೆ ಕಾರ್ಪೊರೇಟರ್ ಹೇಳಿದಾರೇನೋ, ನಾನು ಫೋನ್ ಮಾಡ್ಕೊಡ್ತೀನಿ, ನೀವು ಮಾತಾಡಿ.
ಹಾಂ, ಅಂಗಡಿ
ಕಾರ್ಪೊರೇಟರ್ ಹೇಳಿದಾರೇನೋ ನೋಡೋಣ.
ಕೊಡಿ. ನಾನು ಹೇಳೋದಲ್ಲ, ಅವ್ರು ನನಗೆ ಹೇಳಿ ಕಟ್ ಮಾಡಿ.
ಆಯ್ತು, ಮಾತಾಡಿ.
ಅವ್ರು ಕಟ್ ಮಾಡಿ ಅಂದರೆ ಕಟ್ಟಲ್ಲ, ಕಟ್ ಮಾಡಿ ಅಂದರೆ ಕಟ್ಟಲ್ಲ.
ಹೌದು, ಆಯ್ತು ಸ್ವಾಮಿ.
ಎಸ್, ನನಗೇನಾಗಬೇಕು? ನನಗೇನು ದುಡ್ಡು ಬಿಡ್ದಿರ್ತಾ ಇಲ್ಲ. ಕಟ್ಟಿದ್ದೀನಿ ಸ್ಕೂಲ್ಗೆ ವರಮಾನ ಬರೋಕ್ಕೆ ಬೇಡ ಅಂದರೆ ಬಿಡ್ತೀನಿ.
ಸರ್, ಕಟ್ಟಿಸ್ತಾ ಇರೋದು ಯಾರು ಇದರಲ್ಲಿ? ಅದು ಅದಕ್ಕೆ ಅದಕ್ಕೆ
ಹಾಂ
ಇವರೇ ಇವರೇ ಇವರೇ
ಏನು ನೀವು ಇದು ಮಾಡ್ತಾ ಇದ್ದೀರಲ್ಲ ಇನ್ವೆಸ್ಟ್ಮೆಂಟು ಫಂಡ್ ಯಾರ್ದು ಮಾಡ್ತಾ ಇದ್ದಾರೆ?
ಫಂಡ್ ಫಂಡ್ ಯಾರು ಸರ್ ಅಂತ.
ಸ್ಕೂಲ್ ಕಡೆಯಿಂದನಾ?
ಹಾಂ ಹಾಂ
ಸ್ಕೂಲ್ ಕಡೆಯಿಂದ ಬರ್ತಾ ಇರೋದು ಕಟ್ತಾ ಇದ್ದೀರಾ ನೀವು ಅದನ್ನು?
ನನ್ನ ಸ್ವಂತ ದುಡ್ಡು, ಸ್ಕೂಲ್ ದುಡ್ಡು ಇಲ್ಲ.
ಯಾಕೆ ಸರ್ ಅದು? ಅದ್ಯಾಕೆ?
ಕೇಳಿ ಕೇಳಿ ನೀವು ಹೆಡ್ ಮಾಸ್ಟರ್ ಕೇಳಿ.
ಅದೇ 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 ಕೇಳೋಕ್ಕೆ ಬಂದೀವಿ ಸರ್ ನಾವು.
ಏ ಈ ಸ್ಕೂಲ್ ಉದ್ಧಾರ ಆಗ್ಬೇಕಂದ್ರೆ ನಾನು ಸ್ವಂತ ದುಡ್ಡಲ್ಲಿ ಕಟ್ತೀನಿ, ಸತ್ತೋಗ್ತೀನಿ.
ಹಾಂ,
ಬರೋ ವರಮಾನ ಸ್ಕೂಲ್ ಬರ್ತಾ ಮಕ್ಕಳಿಗೆ ಉಪಯೋಗ ಆಗುತ್ತೆ.
ಹಂಗೆ ಯಾರು ಮಾಡಲ್ಲ ಸರ್. ಯಾರು ಯಾಕೆ ಮಾಡ್ತಾರೆ ಆ ಥರ? ಯಾಕೆ ಮಾಡೋದು ನೀವು?
ಸರ್ ಊಟ ಸರ್ಕಾರ ಊಟ ಕೊಡುತ್ತೆ ಸರ್.
ನಿಮಗೇನು ಸರ್ಕಾರದ ಕಡೆಯಿಂದ ಬರ್ತಾ ಇದೆಯಾ?
ಇದು ಅವ್ನು ಮಾತಾಡಿಲ್ಲ, ನೀನು ಮಾತಾಡು.
ಇಲ್ಲ ಇಲ್ಲ ಸರ್, ನೀವು ವೈಯಕ್ತಿಕವಾಗಿ ದುಡ್ಲಿಂದ ಕಟ್ತಾ ಇದೀನಿ ಅಂತ ಹೇಳ್ತೀರಲ್ಲ, ಹಂಗೆ ಹಂಗೆ ಯಾಕೆ ಮಾಡೋದು?
ಹೌದು ಹೌದು.
ಉದ್ದೇಶ ಏನು ಸರ್ ಅದು? ಉದ್ದೇಶ ಏನು?
ನನ್ನ ಉದ್ದೇಶ ನಾಳೆ ಸತ್ತೋದ್ರು ಕೂಡ ವರಮಾನ ಬರ್ತದೆ ಮಕ್ಕಳಿಗೆ.
ಹಾಂ ಹಾಂ
ಈಗ ವಾಚ್ಮನ್ ಸೆಟ್ಟಿ ವಾಚ್ಮನ್ ಸಂಬಳ ಕೊಡ್ತಾ ಇದ್ದೀನಿ.
ಆ ಥರ ಇದ್ರೆ ಸರ್ಕಾರದವರು
ಈ ಜವಾನ್ ಇಟ್ಕೊಂಡು ಇವ್ನು ಸಂಬಳ ನಾನು ಕೊಡ್ತೀನಿ. ನಿಮ್ಮ ಸರ್ಕಾರ ಕೊಡ್ತಿಲ್ಲ,
ಇರ ಇರ
ಸರ್ ಸರ್
ಕೊಡ್ತಿಲ್ಲ ನಿಮ್ಮ ಸರ್ಕಾರ.
ಸರ್, ಇದು ಇದನ್ನ ನಂಬಬಹುದಾ ಇದನ್ನ?
ಸರ್ಕಾರದಿಂದ ವಾಚ್ಮನ್ ಇಡಿ ಇನ್ನೊಂದು ಇಡಿ ಅಂತ ಏನು ಹೇಳಲ್ಲ, ಓಕೆನಾ?
ಈಗ
ನಿಮ್ಮ ನಿಮ್ಮ ವೈಯಕ್ತಿಕ
ಇದು
ಅವ್ರ
ಇರ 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 ನೀನ್
ಸರ್ ಒಂದು ನಿಮಿಷ ಸರ್.
ಏಯ್ ಏಯ್ ಅವ್ರು ಮಾತಾಡ್ತಾರೆ.
ಅಪ್ಪ ಮಾತಾಡೋಕ್ಕೆಲ್ಲ ಬರ್ತಾರೆ, ದುಡ್ಡು ಹಾಕೋದು ಅಷ್ಟೇ ಕಣ ಇರೋದಿಲ್ಲಿ.
ಅಣ್ಣ, ನೀನು ಕೇಳಿದ್ರ ಯಾರು ದುಡ್ಡು
ಸರ್, ಯಜಮಾನ್ಸ್ಟ್ರಿಗೂ ನಾನು
ಯಾಕೆ ಅನ್ಕೊಂತ ಬಿಡು, ಮಾತಾಡ್ಲಿ. ಅಯ್ಯೋ ಮಾತಾಡಿ ಬಿಡು, ಬರ್ಲಿ ಮಾತಾಡ್ತೀನಿ.
ಸರ್, ಯಜಮಾನ್ಸ್ಟ್ರು ಅದಕ್ಕೆ ನನ್ನ ಸಂಬಂಧನೇ ಇಲ್ಲ ಅಂತ ಇದ್ದಾರೆ.
ಅಲ್ಲಿ ನನ್ನ ಸಂಬಂಧ ಸತ್ತೋಗಿತ್ತು ವಾಪಸ್ ಮಾಡಿ
ಈಗ ಓಪನ್ ಪ್ಲೇಸ್ ಇರೋದು ಫುಲ್ ಪಬ್ಲಿಕ್.
B B B M P A W R I A ಎಲ್ಲರೂ ಬಂದಿದ್ರು ಬಂದಿದ್ರು ಸರ್.
ಬರ್ಲಿ.
ನೀವು ಎಲ್ಲೋ
ಅದು ಮಾಡಂಗಿಲ್ಲ ಅಂತ ಹೇಳಿದ್ದಾರೆ. ಎಂ ಎಲ್ ಎ ಸಮೇತ ಹೇಳೋರೆ ಸ್ವಾಮಿ,
ನೀವಿಲ್ಲ ಇರ್ಲಿಲ್ಲ.
ಇರ್ಲಿಲ್ಲ. ಎಮ್ ಎಲ್ ಎ ಸಮೇತ ಎಮ್ ಎಲ್ ಎ ಸಮೇತ ಬರ್ತಾರಂತೆ.
ಅಲ್ಲಿ ಮಾಡಬಾರ್ದು ಅಂತ.
ಮೀಟಿಂಗ್ ಕುತ್ಕೊಳ್ಳೋಣ ಸರ್.
ಇರಿ ಒಂದು ನಿಮಿಷ.
ಎಮ್ ಎಲ್ ಎನು ಬರ್ತಾರಂತೆ,
ಏ ಜಾನ್
ಎಂ ಎಲ್ ಎನು ಹೇಳಿದ್ದಾರೆ ಮಾಡಬೇಡಿ ಅಂತ.
ಎಮ್ ಎಲ್ ಎನು ಬರ್ತಾರಂತೆ,
ಬರ್ಲಿ,
ಕೃಷ್ಣಪ್ಪ ಅವರು
ಕೃಷ್ಣಪ್ಪನೂ ಬರ್ತಾರಂತೆ.
ಖಂಡಿತ ಬರ್ಲಿ.
ಮಾಡಬೇಡಿ ಅಂತ ಹೇಳಿದ್ದಾರೆ.
ಅಯ್ಯೋ ನನಗೆ ಏನು ಈಗ ಏನು ಹೇಳ್ಬೇಕು?
ಈಗ ನಿಮಗೆ ಎಂ ಎಲ್ ಎ ಅವರು ಅಧಿಕಾರಿ ಮೇಲಧಿಕಾರಿಗಳಿಗೆ ಹೇಳ್ಬೇಕಾ, ಖುದ್ದಾಗಿ ನಿಮಗೆ ಹೇಳ್ಬೇಕಾ ಅಲ್ಲಿ ಅಂಗಡಿಗಳು ಕಟ್ಟಬೇಡಿ ಅಂತ?
ನನಗೆ ಹೇಳೋಕ್ಕಿಂತ ನನಗೆ ಹೇಳಿದ್ರೆ ನಿಲ್ಲಿಸ್ತೀನಿ, ತೊಂದರೆ ಇಲ್ಲ.
ಹಾ,
ನನಗೆ ಮೇಲಧಿಕಾರಿ ಹೇಳ್ಬೇಕಾದ್ರೆ ನನಗೆ ಯಾರು ಮೇಲಧಿಕಾರಿ ಇಲ್ಲ. ನೀವು ಕಟ್ಟೋದು ಬೇಡಪ್ಪ ಅಂದರೆ
ನೀವು
ಸರ್, ನೀವೇ ಅಧಿಕಾರಿ ಸರ್, ಮೇಲೆ ಅಧಿಕಾರಿ ಇಲ್ಲ, ನಿಮಗೆ ಅಧಿಕಾರನಾ?
ನೀವೆಲ್ಲ ಅಧಿಕಾರಿಗಳು.
ಹೇಳ್ರಿ. ನಿಮ್ಮ ಎಮ್ ಎಲ್ ಎ ಅವರಾಗಲಿ ಯಾರೇ ಆಗಲಿ ನೀವು ಕಟ್ಟೋದು ಬೇಡ ಅಂದ್ರೆ ಕಟ್ಟಲ್ಲ.
ಹೋಗಲ್ಲ, ನನ್ನ ಹತ್ರ ದುಡ್ಡು ಹೆಚ್ಚಿಗೆ ಇಲ್ಲ, ನನಗಾಗುತ್ತೆ.
ಈಗ ಈಗ ಅವ್ರ ಮೇಲೆ ಅಧಿಕಾರಿಗಳಿಗೆ ಹೇಳ್ಬೇಕಾ ನಿಮ್ಗೆ ಹೇಳ್ಬೇಕಾ ಅಂತ ನನಗೆ ಗೊತ್ತಾಗಿಲ್ಲ.
ನನಗೆ ಹೇಳಿದ್ರೆ ಸಾಕು, ಮೇಲಧಿಕಾರಿ ಬೇಕಾ? ನನಗೆ ಹೇಳಿದ್ರೆ
ಯಾಕೆ ಅವ್ರಿಗೆ ಅಧಿಕಾರ ಅಧಿ ಮೇಲಧಿಕಾರಿಗಳಿಗೆ ಹೇಳೋ ಅಧಿಕಾರ ಎಮ್ ಎಲ್ ಎ ಅವ್ರಿಗಿಲ್ವಾ?
ಹೇಳ್ಕೋಬೇಕಾದ್ರೆ ನನಗೆ
ಹಾ, ಅವ್ರು ಬಂದು ನಿಮ್ಗೆ ಹೇಳಿದ್ರೆ ನೀವು ನಿಲ್ಸಲ್ವಾ ಅಧಿಕಾರಿಗಳು? ಹಾ, ಆಮೇಲೆ ಸರ್ಕಾರದಿಂದ ಅನುದಾನ ಒಂದ್
ಶಾಲೆಗೆ
ದಾನ ಒಂದು ರೂಪಾಯಿ ಬರ್ತಾ ಇಲ್ವಾ?
ರೂಪಾಯಿ ನಮ್ಮ ದೇವಸ್ಥಾನಕ್ಕೆ ಬರ್ತಾ ಇಲ್ವಾ?
ಬಂದಿದೆ, ತೋರಿಸು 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 ನೀವು ತೋರಿಸು.
ಹಾ, ಅಲ್ಲ ಬರ್ತಾ ಇಲ್ವಾ?
ಈಗ ಎಮ್ ಎಲ್ ಎ ಇವ್ರು ಎಮ್ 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 ಇವ್ರು ಮೇಷ್ಟ್ರ ಅಂತ ತೋರ್ಸಪ್ಪ ರಾಮ.
ಯಾರು?
ನೀವು ಎಷ್ಟು ಈ ವರ್ಷದಲ್ಲಿ ಎಷ್ಟು ಅನುದಾನ ಬಂದಿದೆ ತೋರಿಸು ನನಗೆ.
ಆಯ್ತು, ಅದು ತೋರ್ಸೋಣ. ಆಮೇಲೆ ನೀವು ನಲವತ್ತೆಂಟು ಲಕ್ಷ ತಗೊಂಬಂದು ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರಲ್ವ ಆವಾಗಲೇ, ಹಾಗಾದ್ರೆ ಆ ನಲವತ್ತೆಂಟು ಲಕ್ಷದ್ದು ಏನೇನು ತಗೊಂಬಂದು ಮಾಡಿದ್ರ ನೀವು ತೋರಿಸಿ ಲೆಕ್ಕ, ನೀವು ತೋರಿಸಿ ಲೆಕ್ಕ.
ಹೌದಾ? ಬನ್ನಿ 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 ಬನ್ನಿ, ತೋರಿಸಿ ಬನ್ನಿ, ತೋರಿಸ್ತೀನಿ ಬನ್ನಿ, ಜಾಗನೇ ತೋರಿಸ್ತೀನಿ, ಕಟ್ಟಿರೋ ಜಾಗ ತೋರಿಸ್ತೀನಿ ಬನ್ನಿ.
ಹ್ಞೂ ತೋರಿಸಿ ತೋರಿಸಿ ಸ್ವಾಮಿ. ನಲವತ್ತೆಂಟು ಲಕ್ಷದ್ದು ಜಾಗ ಅಲ್ಲ, ಈಗ ಜಾಗ
ಸರ್ ಜಾಗ
ದಾಖಲಾತಿ
ಮಾಡಿರೋದು
ಬೇಡ, ದಾಖಲೆ ಕೊಡಿ.
ದಾಖಲಾತಿ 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 ಸರ್.
ನಮ್ಮ ಕೃಷ್ಣಪ್ಪ ಅವರೇ. ಗ್ರೌಂಡು, ಆಮೇಲೆ ಆ ಕಡೆ ಇದಾಕಿರೋದು ಎಲ್ಲ ನಮ್ಮ ಕೃಷ್ಣಪ್ಪ ಅವರೇ ಮಾಡಿರೋದು, ವಾಕಿಂಗ್ ಟ್ರ್ಯಾಕು.
ಸ್ವಾಮಿ ಇಲ್ಲಿ ಕೇಳಿ, ಡಿ ಕೆ ಸುರೇಶ್ ಅವರು ಸ್ಟೇಡಿಯಂ ಕಟ್ಟಿದ್ದು ಅವ್ರ ಫಂಡ್, ನಿಮ್ಮ ಫಂಡ್ ಅಲ್ಲ.
ಸ್ವಾಮಿ ಇದ್ ಕಡೆ ಕೇಳಿ, ಸ್ಟೇಡಿಯಮ್ಮು. ನಾನು ಹೇಳೋದು ನೀವು ಕೇಳಿ, ಬರೀ ನೀವು ನಂಬರ್ ಕೇಳಬೇಡಿ ಸ್ವಾಮಿ. ಇಬ್ರು ಸೇರ್ ಮಾಡಿರೋದು, ಎಂ ಪಿ ಅವರು ಎಂ ಎಲ್ ಎ ಅವರು ಇಬ್ರು ಸೇರ್ ಮಾಡಿರೋದು.
ಮತ್ತೆ ಈಗ ಎಂ ಎಂ ಪಿ ಬಿಟ್ಟು ಹೇಳ್ತೀನಿ, ಈಗ ಡಿ ಕೆ ಸುರೇಶ್
ಹೌದು, ಇಬ್ರು ಸೇರ್ ಮಾಡಿರ್ತಾರೆ, ಒಬ್ರೇ ಮಾಡಕ್ ಸಾಧ್ಯ ಇಲ್ಲ.
ಯಾವ್ದಾದ್ರು ಸರ್ಕಾರ ಕಾಸು
ಇರು, ಏನೇ ಮಾಡಿದ್ರು ನಮ್ಮ
ನಾನು ಹೇಳ್ತೀನಿ,
ಸರ್ಕಾರ ಅನುದಾನದಿಂದನೇ ಆಗಿರೋದು.
ಸರ್ಕಾರದ ನಮ್ಮ ಸರ್ ನಮ್ಮ ಸರ್ಕಾರದ
ನಾನು
ನೀವು ನಲವತ್ತೈದು ಲಕ್ಷ ಖರ್ಚು
ಕಾಸೆ
ಸರ್ಕಾರದಲ್ಲಿ ಕೆಲಸ ಮಾಡಿಕೊಟ್ಟು
ಮಾಡಿದೀರ ಅಂದ್ರೆ ಆ ದಾಖಲೆ ಆ ದಾಖಲೆ ಯಾವುದು ಅಂತ ನಾವು ಸರ್, ನೀವು ಏಕಾಏಕಿ ನೀವೇ ಕಟ್ತಾ ಇದ್ದೀರಾ, ಅರ್ಜಿನೂ ಹಾಕ್ತೀರಾ,
ಇರಲ್ಲ. ಅದು ತಪ್ಪಲ್ವಾ?
ತಪ್ಪಲ್ಲ ತಪ್ಪಲ್ಲ
ಕಟ್ತಾ ಇದ್ದೀರಾ
ತಪ್ಪಲ್ವಾ ಅದು?
ತಪ್ಪಲ್ಲ.
ಸರ್? ಅದು ರೈಟ್ಸ್ ಬರುತ್ತಾ ಸರ್?
ಯಾಕೆ ಗೊತ್ತಾ? ವರಮಾನ ಬರಕ್ ಮಾಡಿದ್ರೆ ತಪ್ಪು ಯಾಕಾಗುತ್ತೆ? ನಾನು ನಾನು ದುಡ್ಡು
ತಪ್ಪೇ ಅದು. ನಮ್ಗೆ ಗೊತ್ತಾದಂಗೆ
ವೈಯಕ್ತಿಕವಾದಂತ ದುಡ್ಡು ಹಾಕಿ.
ವೈದ್ಯಕ ಆಗಿ ನೀವು
ಅದು ಸರ್ಕಾರದ
ಹೇಳಿ ಹೇಳಿ ಹೇಳಿ, ನಮಗೆ
ಹಲೋ,
ಜಾಗದಲ್ಲಿ ಸರ್ಕಾರದ
ಗೊತ್ತಾದಾಗ ಹೇಳಿ.
ಮೇಲೆ ಅಧಿಕಾರಿ ಮರ್ತೋಗಿದ್ದಾರಾ?
ಜಾಗದಲ್ಲಿ ನೀವು ಮಾಡ್ತಿರೋದು ಅದು ತಪ್ಪೇ.
ಹೇಳಂತೆ.
ಈ ಒಂದು ಘಟನೆಯ ಬಗ್ಗೆ ಈ ಒಂದು ಹೋರಾಟಗಾರರು ವಿವರಿಸಿದ್ದು ಹೀಗೆ.
ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆ ಅಂತೇಳಿ ಹಿಂದೆ ವಿದ್ಯಾವಿಕಾಸ ಪ್ರೌಢಶಾಲೆ ಇತ್ತು, ಈಗ ಸರ್ಕಾರಿ ಶಾಲೆ ಆಗಿದೆ. ಇದು ಪೂರ್ತಿ ಕಂಪ್ಲೀಟಾಗಿ ಸರ್ಕಾರದ ಸ್ವತ್ತಾಗಿರೋದ್ರಿಂದ ಸರ್ಕಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೇನಾದರೂ ಪರ್ಮಿಷನ್ ಕೊಟ್ಟು ಡೆವಲಪ್ಮೆಂಟ್ ಮಾಡಿ ಅದರಿಂದ ಬರೋ ರೆವಿನ್ಯೂನ ಮಕ್ಕಳಿಗೆ ಮತ್ತು ಸ್ಕೂಲ್ಗೆ ಬಳಕೆ ಮಾಡ್ಕೊಳ್ಳೋದಕ್ಕೇನಾದರೂ ಅವರು ರೆಗ್ಯುಲೇಷನ್ ಮಾಡಿ ಮಾಡಿದರೆ ಅದಕ್ಕೆ ಏನು ತೊಂದರೆ ಇಲ್ಲ. ಅದು ಬಿಟ್ಟು ನಾನು S D M C president ಅಥವಾ ನಮ್ಮದೊಂದು ಕಮಿಟಿ ಮಾಡ್ಕೊಂಡಿದ್ದೀವಿ, ಹಾಗಾಗಿ ನಾವಿದನ್ನು ಏಕಾಏಕಿ ಡೆವಲಪ್ಮೆಂಟ್ ಮಾಡಿ ನಾವು ಖಾಸಗೀಕರಣ ಮಾಡಿ ಅದನ್ನು ಬಾಡಿಗೆ ತೊಗೊಳ್ತೀವಿ, ಇಷ್ಟು ಕೊಡಿ ಅಷ್ಟು ಕೊಡಿ ಅಂತೇಳಿ ಮಾತಾಡೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಇದರಿಂದ ಸರ್ಕಾರ ಏನಾದರೂ ಮಾಡೋದು ಸರ್ಕಾರ ಮಾಡಬೇಕು. ಆಮೇಲೆ ಶಾಲೆ ಇರುವಂಥ ಜಾಗದಲ್ಲಿ ಇಷ್ಟು ಮೀಟ್ರ್ ಡಿಸ್ಟೆನ್ಸಲ್ಲಿ ನಿಂತಿಂಥದ್ದು ಇರಬೇಕಂತ ಒಂದು ಕಾನೂನಿದೆ. ಆ ಕಾನೂನುಬದ್ಧವಾಗಿ ಇದನ್ನು ಫಾಲೋಅಪ್ ಮಾಡಬೇಕು. ವೈಯಕ್ತಿಕವಾಗಿ ಯಾರದೇ ಹೆಸರುಗಳನ್ನು ಬೋರ್ಡ್ಗಳು ಹಾಕ್ಕೊಳ್ಳೋದು, ಕೊಡುಗೆ ಇನ್ನೊಂದು ಮತ್ತೊಂದು ಸರ್ಕಾರಿ ಶಾಲೆಯಲ್ಲಿ ಹಾಕಂಗಿಲ್ಲ. ಹಂಗೆ ಏನೋ ಮಾಡಂಗಿದ್ರೆ ಅವರು ಕೊಟ್ಟರು ಕೂಡ ಎಡಗೈಯಲ್ಲಿ ಕೊಟ್ಟಿದ್ದನ್ನು ಬಲಗೈ ಕೇಳಬಾರ್ದು, ಬಲಗೈಯಲ್ಲಿ ಕೊಟ್ಟಿದ್ದನ್ನ ಎಡಗೈ ನೋಡಬಾರ್ದು ಅನ್ನೋ ರೀತಿ ಇರೋ ಇದರಿಂದ ನಾವು ಕೊಡುಗೆ ಇನ್ನೊಂದು ಮತ್ತೊಂದು ಬೋರ್ಡ್ಗಳು ಹಾಕೊಂಡು ತಿರುಗೋದು ಇದು ಸರಿಯಲ್ಲ ಅಂತೇಳಿ ನಾವು ಖಂಡಿಸ್ತೇವೆ. ಅದರಲ್ಲಿ ಸರ್ಕಾರಿ ಶಾಲೆ ಇರುವಂಥ ಜಾಗದಲ್ಲಿ ಈಗಾಗಲೇ ಪಕ್ಕದಲ್ಲಿ ಒಂದು ಒಳ್ಳೆ ಸುಸಜ್ಜಿತವಾದ ಕ್ರೀಡಾಂಗಣ ಮಾಡಿದ್ದಾರೆ. ಆ ಕ್ರೀಡಾಂಗಣ ಮಾಡಿ ಕಾಂಪೌಂಡ್ ಫಿಕ್ಸ್ ಮಾಡಿದ್ದಾರೆ. ಅದು ಕಾಂಪೌಂಡ್ ಫಿಕ್ಸ್ ಮಾಡಿ ಇರೋ ಹಳೆ ಕಾಂಪೌಂಡ್ ಒಡೆದ್ಬಿಟ್ಟು ಅಂಗಡಿ ಕಟ್ಟಿ ಕೊಡ್ತೀವಿ ಅಂದರೆ ಅಲ್ಲಿಗೆ ನಿಮಗೂ ಅದಕ್ಕೆ ಸಂಬಂಧ ಇಲ್ಲ. ಆ ಸಂಬಂಧ ಇಲ್ಲ ಅಂದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಮಾಡಬೇಕೇ ವಿನಃ ಏಕಾಏಕಿ ನೀವು ಯಾರೇ ಆದರೂ ಕೂಡ ವೈಯಕ್ತಿಕವಾಗಿ ಮಾಡೋ ಅಧಿಕಾರ ಇಲ್ಲ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೇವೆ.
ಸರ್, ಇಷ್ಟೆಲ್ಲ ಮಾಡ್ತಾರೆ ಇದು ಅಂಗಡಿಗಳು ಕಟ್ಟೋದು
ಈ S D M C president ಅಂತೇಳಿ ಶಾಲೆಯಲ್ಲಿ ನೇಮಕ ಮಾಡ್ಕೊಂಡಿದ್ದಾರಂತೆ, ಅವರು ಇದೆಲ್ಲ ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ ಸೊ ಅದನ್ನು ಅವರು ಕಾನೂನುಬದ್ಧವಾಗಿ ಮಾಡಿದ್ರೆ ನಾವೇನು ಅದರಲ್ಲಿ ಏನು ಅಬ್ಜೆಕ್ಷನ್ ಮಾಡೋದೇನಿಲ್ಲ.
ಬೆಳಗ್ಗೆ ನಾರಾಯಣಪ್ಪ ಅಂತ
ಕಾನೂನು ಬಾಹಿರವಾಗಿ ಮಾಡ್ತಾರೆ ಇದನ್ನು. ಇದಕ್ಕೆ ಸರ್ಕಾರ ಆದೇಶ ಕೊಡಬೇಕು, ಇಲ್ಲಿ ಕ ಅಂಗಡಿಗಳು ಕಟ್ಟಿ ಅದಕ್ಕೆ ಇಷ್ಟಂತ ಬಾಡಿಗೆ ಫಿಕ್ಸ್ ಮಾಡ್ತೀವಿ, ಅದಕ್ಕೆ ಹರಾಜು ಮಾಡಬೇಕೇ ವಿನಃ ಏಕಾಏಕಿ ಇವರು ವೈಯಕ್ತಿಕವಾಗಿ ಇದಕ್ಕೆ ಇಷ್ಟು ಬಾಡಿಗೆ ಕೊಡಿ, ಇಷ್ಟು ಅಡ್ವಾನ್ಸ್ ಕೊಡಿ ಅಂತ ಕೇಳೋದಕ್ಕೆ ಬರೋದೇ ಇಲ್ಲ. ಹಂಗಾಗಿ ಇದು ಏನೇ ಮಾಡಿದ್ರು ಅದಕ್ಕೊಂದು ನಿಯಮ ಇದೆ, ಆ ನಿಯಮದ ಪ್ರಕಾರ ಮಾಡಬೇಕು. ಆ ನಿಯಮ ಬಾಹಿರವಾಗಿ ಮಾಡ್ತಾಯಿದ್ದಾರೆ ಇವರು. ನಾವು ಆಲ್ರೆಡಿ ಇವಾಗ ಮಾತಾಡಿದ್ವಿ, ಏ ನೀವ್ಯಾರು ಕೇಳೋದಕ್ಕೆ, ನಿಮ್ಗೇನು ಕೊಡುಗೆ ಇದೆ ಈ ಶಾಲೆಗೆ, ನಾನು ಮಾಡಿಸ್ತಾ ಇದ್ದೀನಿ, ನಾನು ಎಪ್ಪತ್ತೈದು ಲಕ್ಷ ತಂದು ನನ್ನ ಫಂಡ್ಸ್ ಮಾಡ್ತಾ ಇದ್ದೀನಿ ಅಂದರೆ ಸರ್ಕಾರಿ ಶಾಲೆಗೆ ಎಪ್ಪತ್ತೈದು ಲಕ್ಷ ಯಾರು ಕೊಟ್ಟಿದ್ದಾರೆ ಅಂತೇಳಿ ದಾನಿಗಳ ಲಿಸ್ಟಲ್ಲಿ ಹಾಕ್ಕೊಳ್ಳಿ.
ಹೇಳಿದ್ದು
ಅದು ಬಿಟ್ಟು ನಾನು ವೈಯಕ್ತಿಕವಾಗಿ ಮಾಡಿ ನೀವು ಸಂತೋಷ ಬೇಡ ಅಂದ್ರೆ ಯಾರು ನಿಮ್ಗೆ ಅದ್ರ ಮೇಲೆ ಅಭಿಮಾನ ಇದ್ದರೆ ಮಾಡಿ. ಅದು ಬಿಟ್ಟು ಎಪ್ಪತ್ತೈದು ಲಕ್ಷ ಕೊಟ್ಟಿದ್ದೀನಿ ನಂದೇ ಅಂತೇಳಿ ನೀನು ದೌರ್ಜನ್ಯ ಮಾಡೋದು ಅದು ಸರಿ ಇಲ್ಲ ಅಂತ ನಾನು ಖಂಡಿಸ್ತೀನಿ. ಅದಕ್ಕೆ ತಮಗೇನು ಗಮನಕ್ಕೆ ಬಂದಿಲ್ವಾ?
ನೀವು ಕಂಪ್ಲೇಂಟ್ ಮಾಡಿ ಇಲ್ಲ.
ನಿಮ್ಮ ಗಮನಕ್ಕೆ ಬಂದಿಲ್ಲ. ಇವಾಗ S D M C member ಅಲ್ವಾ ಅವರು, ಈ ಪ್ರೆಸಿಡೆಂಟ್ ಅಲ್ವಾ?
S D M C ಮೆಂಬರು
ಅಲ್ಲಲ್ಲ, ಅವ್ರಿಗೆ ಏನಾದರೂ ಸರ್ಕಾರ ಆದೇಶ ಮಾಡಿದ್ಯಾ? ಬಿ ಯು ಏನಾದರೂ ಲೆಟರ್ ಕೊಟ್ಟಿದ್ದಾರಾ ನೀವು ಕಟ್ಟಿ ಕನ್ಸ್ಟ್ರಕ್ಷನ್ ಡೆವಲಪ್ಮೆಂಟ್ ಮಾಡಿ ಅಂತೇಳಿ?
ಇಲ್ಲ.
ಏನಿಲ್ವಲ್ಲ?
S D M C member ಅವರು ಹೆಂಗೆ ಮೆಂಬರು ಅಂತ ಹೇಳಿದ್ರೆ, ಅವರು ಪೋಷಕರಾಗಿ ಐದು ಜನ ಸ್ಟೂಡೆಂಟ್ಸ್ನ ದತ್ತು ತಗೊಂಡಿದ್ದಾರೆ.
ಹೌದು, ಹಾಂ, ಹ್ಞೂ, ಹೌದು,
ಅವರು ಅದು ಅವ್ರ ಫೀಸ್ ಕಟ್ಟೋದು ಅವರೆಲ್ಲ ಮಾಡ್ತಿದ್ದಾರೆ.
ಓಕೆ
ಅವರು S D M C member ಆಗಿ ನಾವು ತಗೊಬೋದು, ಅದು ಅವಕಾಶ ಇದೆ.
ಓಕೆ, ಹಾಂ,
ಆದರೆ ಬೇರೆ ಏನು ಕಾರ್ಯಗಳು ಮಾಡ್ತಾರೆ ಅವರು, ಅದಕ್ಕೆ S D M C ರೆಸಲ್ಯೂಷನ್ ಮಾಡ್ಬೇಕು, ನಾವು ಮೇಲಧಿಕಾರಿಗಳಿಗೆ ತಿಳಿಸ್ಬೇಕು, ಎಲ್ಲ ಮಾಡಬೇಕು.
ಸರ್ಕಾರ ಹೌದೌದು ಮೀಟಿಂಗ್ ಮಾಡಬೇಕು.
ಅದು ಯಾವುದೂ ಮಾಡಿಲ್ಲ.
ಹಾಂ ಹಾಂ,
ನಾನು ಹದಿನೈದು ದಿನ ನನ್ನ ಮಗನ ಆಪ್ರೇಷನ್ಗೆ ಇದಕ್ಕೆ ಇದಾಕಿದ್ದೆ, ರಜಾ ಹಾಕಿದ್ದೆ.
ಓಕೆ,
ರಜಾ ಹಾಕಿದಾಗ ಈ ಕಾರ್ಯಗಳೆಲ್ಲ ನಡೆದಿದ್ದಾವೆ.
ಹಾಂ, ಅಭ್ಯಂತರ ಏನಿಲ್ಲ.
ಇನ್ನೊಂದು
ಆದರೆ ಶಾಲೆಯ ಹೆಸರಲ್ಲಿ ನೀನು ಅಂಗಡಿಗಳು ಕಟ್ಟಿ ಅದು ನೀನು ವೈಯಕ್ತಿಕವಾಗಿ ನೀನು ಏನು ಇದಕ್ಕೆ ಬಾಡಿಗೆ ಫಿಕ್ಸ್ ಮಾಡೋದು ತಪ್ಪಲ್ವ? ಅದು ಏನಿದ್ರು ಸಮಿತಿ ತಾನೇ ಮಾಡಬೇಕು.
ಹೌದು, ತಪ್ಪು ತಪ್ಪದು.
ಸಮಿತಿ ಮೀಟಿಂಗ್ ಕರಿಬೇಕು, ಸಮಿತಿ ಮೀಟಿಂಗ್ ಪ್ರಕಾರನೇ ಅದಕ್ಕೆ ಹರಾಜು ಹಾಕಬೇಕು.
ಹೌದು.
ಇಷ್ಟಂತ ಏನು ಬರುತ್ತೋ ಅದನ್ನು ಶಾಲೆ ಟ್ರಸ್ಟು ಅಥವಾ ಶಾಲೆ ಅಕೌಂಟ್ ನಂಬರ್ಗೆ ಟ್ರಾನ್ಸ್ಫರ್ ಆಗೋ ರೀತಿಯಲ್ಲಿ ಕಾನೂನುಬದ್ಧವಾಗಿ ಮಾಡಬೇಕೇನಾ?
ಹ್ಞೂ ಐದನೇ ತಾರೀಕು ತನಕ ಲೀವಲ್ಲಿದೆ ಇಪ್ಪತ್ತೆರಡು.
ಬರ್ತೀನಿ, ನಾಳೆ ಬರ್ತೀನಿ.
ಇದು ಸ್ಟಾರ್ಟ್ ಆಗಿದ್ದು ಯಾವಾಗ ಕೇಳಿ?
ಒಂದು ಫೋರ್ ಫೈವ್ ಡೇಸ್ ಆಗಿರ್ಬೇಕು.
ಆ, ಇಲ್ಲ ಇಲ್ಲ, ಫೋರ್ ಫೈವ್ ಡೇಸ್ ಅಲ್ಲ, ಆಲ್ರೆಡಿ ಟೆನ್ ಫಿಫ್ಟೀನ್ ಡೇಸ್ ಆಗೈತೆ, ಆಯ್ತಾ?
ಹಾಂ, ಹದಿನೈದು ದಿನ ಆಗಿದೆ, ಹದಿನೈದು ದಿನ ಆಗಿದೆ ಸ್ಟಾರ್ಟ್ ಆಗಿ.
ಆವಾಗ ನಾನು ಲೀವಲ್ಲಿದ್ದೆ ನನ್ನ ಮಗನ ಕಣ್ಣು ಆಪ್ರೇಷನ್ಗೆ. ನಾನು ಬಂದಮೇಲೆ ನೋಡಿದೆ ಅದೇನು ಅಂತೇಳಿ. ಇನ್ನೊಂದೇನು ಅಂತೇಳಿದ್ರೆ, ಸಡನ್ನಾಗಿ ನಾವೇನು ಆ್ಯಕ್ಷನ್ಗಳು ತಗೊಳಕ್ಕಾಗೋದಿಲ್ಲ. ಯಾಕಂದರೆ ನಾನು ಸರ್ಕಾರಿ ನೌಕರ, ನಾನು ಈ ಲೋಕಲ್ ಲೋಕಲೈಟ್ಸ್ ಹತ್ರ ಇದು ಮಾಡೋದು ನಾವು ಯೋಚನೆ ಮಾಡಬೇಕಾಗ್ತದೆ, ಏನು ವಿಚಾರ ಏನು ವಿಚಾರ ಇಲ್ಲ ಅಂತೇಳಿ. ಸರ್ಕಾರದ ಎಗೇನಷ್ಟು ನಾವು ಏನು ಕೆಲಸ ಮಾಡೋದಿಲ್ಲ, ಯಾರಿಗೂ ಏನು ಬರ್ಕೊಡೋದಿಲ್ಲ.
ಓಕೆ ಸರ್, ಆಯ್ತು, ಅಷ್ಟಾಯ್ತು.
ಅಂಥದ್ದು ಏನಾರು ಇದ್ದರೆ ನಾವು ಲೋಕಲ್ ನಮಗೆ ಇವ್ರು ಇದ್ದಾರೆ, ಎಮ್ ಎಲ್ ಎ ಇದ್ದಾರೆ, ನಮ್ಮ ಡಿ ಡಿ ಪಿ ಇದ್ದಾರೆ, ನಮ್ಮ ಬಿ ಒ ಇದ್ದಾರೆ, ಅವ್ರ ಗಮನಕ್ಕೆಲ್ಲ ತರಬೇಕು, ಅದೆಲ್ಲ ಮಾಡಬೇಕು ಕಾನೂನುರೀತ್ಯವಾಗಿ.
ಮತ್ತೆ
ಆಮೇಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ಅವ್ರೊಬ್ಬರೇ ಮಾಡೋಕ್ಕಾಗಲ್ಲ, ಅದು ಕಮಿಟಿ. ಅದು ಆ ಕಮಿಟಿಲಿ ನಾನು ಸೆಕ್ರೆಟ್ರಿನೇ. ಹಂಗಾಗ್ಬಿಟ್ಟು ಇದೆಲ್ಲ ನೀತಿ ನಿಯಮಗಳ ಪ್ರಕಾರ ಮಾಡಬೇಕಾಗುತ್ತೆ ಹೊರತು ಏನು ಬೇಕಾದ್ರೆ ಹಂಗೆ ನಾನು ಮಾಡ್ತೀನಿ ಅನ್ನೋಕ್ಕಾಗೋದಿಲ್ಲ.
ಅತ್ಯಂತ ಪುರಾತನವಾದಂತಹ ಸರ್ಕಾರಿ ಶಾಲೆ ಆಗಿರುವಂತಹ ಬೇಗೂರಿನ ಈ ಒಂದು ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮೈದಾನ ಇತ್ತೀಚೆಗಷ್ಟೇ ಇದು ಬಿಬಿಎಂಪಿ ವತಿಯಿಂದ ಅಭಿವೃದ್ಧಿ ಆಗಿರುವಂತದ್ದು. ದಾನಿಗಳು ಕೂಡ ಸಹಾಯವನ್ನ ಮಾಡಿದ್ದಾರೆ. ಇಂತಹ ಒಂದು ಸುಸಜ್ಜಿತವಾದಂತಹ ಆಟದ ಮೈದಾನಕ್ಕೆ ಹೊಂದಿಕೊಂಡಂತೆ ಈಗ ಈ ಒಂದು ಅಂಗಡಿ ಮಳಿಗೆಗಳನ್ನು ನಿರ್ಮಾಣ ಮಾಡಿ ಈ ಒಂದು ಆಟದ ಮೈದಾನಕ್ಕೆ ಒಂದಷ್ಟು ಕಿರುಕುಳ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಕೂಡಲೇ ಶಿಕ್ಷಣ ಇಲಾಖೆಯವರು ಮತ್ತು ಬಿಬಿಎಂಪಿ ಅವರು ಎಚ್ಚೆತ್ತುಕೊಂಡು ಈ ಒಂದು ಅನಧಿಕೃತ ನಿರ್ಮಾಣಕ್ಕೆ ಬ್ರೇಕ್ ಹಾಕ್ತಾರಾ ಇಲ್ಲವೇ ಅನುಮತಿಯನ್ನ ನೀಡ್ತಾರಾ ಎನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.